ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಮ್ಮನ ಜೊತೆ ಇದ್ದೀನಿ. ಅಮ್ಮನ ಜೊತೆ ಒಂದೆರಡು ನುಡಿಗಳನ್ನು ನಿಮಗೆ ಕೇಳಿಸ್ತಾ ಇದ್ದೀನಿ. ಅವು ಏನಪ್ಪ ಅಂದರೆ ರಾಮನ ಮೇಲಿನ ನುಡಿಗಳು, ರಾಮನ ಕುರಿತಾದಂಥ ಒಂದಷ್ಟು ಅಪರೂಪದ ಸೊಲ್ಲುಗಳಿವು. ತಮಗೆಲ್ಲ ಗೊತ್ತಿರುವಂತೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ತುಂಬ ಬೃಹತ್ ಮಟ್ಟದಲ್ಲಿ ಲೋಕಾರ್ಪಣೆಗೊಳ್ತಾ ಇದೆ. ಈ ಸಂದರ್ಭದಲ್ಲಿ ನಾವೊಂದಿಷ್ಟು ನಮ್ಮ ಜನಪದರು ರಾಮನನ್ನು ತಮ್ಮ ದಿನನಿತ್ಯದ ಕೆಲಸಗಳಲ್ಲಿ, ಶುಭ ಸಂದರ್ಭಗಳಲ್ಲಿ ಅವನ ಸೊಲ್ಲುಗಳನ್ನು ಹಾಡ್ತಾ ಇರ್ತಾರೆ. ಅವನ್ನ ನಮ್ಮ ಹಳ್ಳಿಯ ಜನಪದರು ಯಾವ್ಯಾವ ಸಂದರ್ಭದಲ್ಲಿ ಮತ್ತು ಭಜನೆ, ಈ ಶ್ರಾವಣ ಶನಿವಾರಗಳು ಬಂದಾಗ ರಾಮ ಭಜನೆ ಎಲ್ಲ ಮಾಡಿಸುವಂಥ ಸಂದರ್ಭ ಇದೆ. ಇವೆಲ್ಲ ನೆನಪಿಟ್ಟುಕೊಂಡು ಈ ಒಂದು ಸಂಭ್ರಮಕ್ಕೆ ನಾವು ಶುಭವನ್ನು ಕೋರ್ತಾ ಇದ್ದೀವಿ. ಅಮ್ಮ, ಈಗ ಒಂದಿಷ್ಟು ನುಡಿಗಳು ರಾಮನ ಮೇಲೆ, ಆಯಿತಾ?
ಹ್ಞೂ ಹ್ಞೂ
ಒಂದೊಂದು ನುಡಿಗಳನ್ನು ಯಾವ ಎಲ್ಲ ಪೂರ್ತಿ ಆಡೋದು ಬೇಡ, ಎಷ್ಟು ಬರುತ್ತೋ ಅಷ್ಟು ನಿನಗೆ ಸೊಲ್ಲುಗಳನ್ನ ಪರಿಚಯ ಮಾಡಿಕೊಡೋಣ ಒಂದಿಷ್ಟು, ಆಯಿತಾ?
ಎರಡೆರಡು ಹ್ಞೂ ಹ್ಞೂ
ರಾಮ ಭಜನೆ ಇರ್ಬೋದು, ರಾಮಂದು ನೀನು ಒಂದು ಪ್ರಸಂಗ ಹೇಳ್ತೀನಿ ಅಂದರೆ ಅದಿರ್ಬೋದು.
ರಾಮ್ ಭ ರಾಮಂದು ಸಲ್ಲು ಅಂದರೆ ಕೋಲಾಟದಾಗೂ ಬರುತ್ತೆ, ಆಮೇಲೆ ಭಜನೆಗೆ ರಾಮ ಭಜನೆಗೂ ಬರುತ್ತೆ, ಜೊತೆಗೆ ನಾಟಕದಾಗೂ ಬರುತ್ತೆ.
ಹ್ಞೂ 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 ಭಜನೆಗೂ ಬರುತ್ತೆ, ನಾಟಕದಲ್ಲೂ ಬರುತ್ತೆ. ನೀನು ಕೇಳಿದ್ಯಲ್ಲ, ಈ ನೀನು ಕೋದಂಡ, ಈಗ ನಿಮ್ಮ ತಾತಿರೆಲ್ಲ ಬೀಳ್ತಾತಾರು ತಾತಾರ ಈ ಡಕ್ಕಿ ಮತ್ತು ಮೊದಲೇ ಎಲ್ಲ ಬಡ್ಕೊಂಡು ರಾಮ ಭಜನೆಗೆ ಆ ಸೊಲ್ಲನ್ನು ಹೇಳು.
ಹ್ಞೂ ನಾನು ಕೇಳಿರೋದು. ಹ್ಞೂ ಹ್ಞೂ ನಮ್ಮ ತಾತೀರು ಆಡೋದು ತುಂಬಾ ಐತಿ. ಇದು ಮೊದಲೇ ಬಡಿಯೋದು ನಮ್ಮ ತಾತ. ಹಾಂ ಹ್ಞೂ
ರಾಮ ಭಜನೆ ಅನ್ನೋದೊಂದು, ಆಮೇಲೆ ರಾಮ ಜೈ ಜೈ ಆ ನುಡಿ ಹೇಳು ಫಸ್ಟ್.
ಹ್ಞೂ ಹ್ಞೂ ರಾಮ ಜೈ ಜೈ ಅನ್ನೋದು ಗುರುಭಜನೆಗೂ ಬರ್ತಿತ್ತು.
ಹ್ಞೂ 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 ಆ ನುಡಿಗಳು ಒಂದೊಂದು ನುಡಿ ಹೇಳಿ ಇವಾಗ.
ರಾಮ ಜೈ ಜೈ ಅನ್ನೋದು. ಹ್ಞೂ ಹ್ಞೂ
ಹ್ಞೂ
ರಾಮ ಜೈ ಜೈ ರಾಮ ಜೈ ಜೈ ರಾಮ ಜೈ ಜೈ ರಾಮ ಶ್ರೀರಾಮ ಜೈ ಜೈ ರಾಮ ಜೈ ಜೈ ರಾಮ ಜೈ ಜೈ ರಾಮ ಗೋವಿಂದ ರಾಮ ಗೋಪಾಲ ರಾಮ ಯಾದವ ರಾಮ ಜೈ ಪರಮಾಧವ ರಾಮ ಗೋವಿಂದ ವಿಷ್ಣು ಗೋಪಾಲ ವಿಷ್ಣು ಯಾದವ ವಿಷ್ಣು ಜಯ ಪರಮಾಧವ ವಿಷ್ಣು.
ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ ಗೋಪಾಲ ರಾಮ ಯಾದವ ರಾಮ ಜೈ ಪರಮಾಧವ ರಾಮ ಗೋವಿಂದ ವಿಷ್ಣು ವಿಷ್ಣು ಯಾದವ ವಿಷ್ಣು ಜೈ ಪರಮಾಧವ ವಿಷ್ಣು.
ಇದು ರಾಮ ಭಜನೆದು.
ಹಾಂ
ಅಲ್ಲ, ಇದು ಗುರುಭಜನೆಗೆ ಹೇಳ್ತಿದ್ರು.
ಓಕೆ.
ಆಮೇಲೆ ರಾಮ ಭಜನೆಯ ಮಾಡಬೇಕಣ್ಣ ಈ ಊರ ಒಳಗೆ ಸ್ವಾಮಿಯ ಕೊಂಡಾಡಬೇಕಣ್ಣ.
ಹ್ಞೂ ಈ ಊರ ಒಳಗೆ ಕೊಂಡಾಡಬೇಕಣ್ಣ
ಇದು ರಾಮ ಭಜನೆದು.
ರಾಮ ಭಜನೆ.
ರಾಮ ಭಜನೆಯ ಮಾಡಬೇಕು, ಟಕ್ಕಿ ತಾಳ ಒಡೆಯಬೇಕು, ಅಕ್ಕಿ ಬೇಳೆಯ ಎತ್ತಬೇಕು, ರಾಮ ಭಜನೆಯ ಮಾಡಬೇಕು, ರಾಮ ಭಜನೆಯ ಮಾಡಬೇಕಣ್ಣ ಈ ಊರ ಒಳಗೆ ಸ್ವಾಮಿಯ ಕೊಂಡಾಡಬೇಕಣ್ಣ.
ಹ್ಮ್ ನಾ ಈ ಊರ ಒಳಗೆ ಸ್ವಾಮಿಯ ಕೊಂಡಾಡಬೇಕಣ್ಣ.
ಡಿಕ್ಕಿ ತಾಳ ಒಡೆಯಬೇಕು, ಅಕ್ಕಿ ಬೇಳೆ ಎತ್ತಬೇಕು, ರಾಮ ಭಜನೆಯ ಮಾಡಬೇಕಣ್ಣ.
ಈ ಊರ ಒಳಗೆ ಸ್ವಾಮಿಯ ಕೊಂಡಾಡಬೇಕಣ್ಣ.
ಇದು ರಾಮ ಭಜನೆದು.
ಹಾ
ನಮ್ ತಾತ ತಾಳ ಹಾಕೋದು ಒಂದ್ ತಾತ, ಒಂದ್ ತಾತ ಮೊದ್ಲೇ ಬಡಿಯೋದು.
ಹಾ. ಹಾ ಉಳ್ದಾರೆಲ್ಲ ರಾಮನ್ನ
ಹಂಗೆ. ಹ್ಮ್, ಎಲ್ಲರೂ ಹಿಂದಗಡೆ ಹೇಳೋರೆಲ್ಲನ.
ಹಳ್ಳಿನಲ್ಲೇ ಆಡ್ತಿರುತ್ತೆ ದೇವಸ್ಥಾನದಲ್ಲಿ.
ಹಳ್ಳಿನಲ್ಲೇ ರಾಮ ಭಜನೆ ಮಾಡ್ತಿತ್ತು ಶ್ರಾವಣ ಶ್ರಾವಣದಾಗೆ.
ಶ್ರಾವಣ ಶ್ರಾವಣದಾಗೆ.
ಹಾ, ಎಲ್ಲಾರು ಮನ್ ಮನೆಗೂ ಮಾಡ್ಸೋರು, ನಮ್ಮ ಮನೆ ಮಾಡಿಸ್ಬೇಕು, ನಮ್ಮ ಮನೆ
ಹಾ, ಇನ್ನೊಂದು ನುಡಿ ಇವಾಗ.
ಹ್ಮ್.
ಈಗ ಇದೊಂದು ನುಡಿ ಆಯ್ತು.
ಹ್ಮ್.
ಆ, ಇನ್ನೊಂದು ಇದೆಯಲ್ಲ, ಅದನ್ನ ಹೇಳು.
ಇನ್ನೊಂದು ಯಾವ್ದು ಮರ್ತು.
ಜಾನಕಿ ರಮಣ ಆ, ಜಯ ಜಯ.
ಜಯ ಜಯ ರಾಮ ಜಯ ಘನಶ್ಯಾಮ ಜಯ ಜಯ ಶ್ರೀರಾಮ ರಘುರಾಮ
ಜಯ ಜಯ ಶ್ರೀರಾಮ.
ಜಾನಕಿ ರಮಣ ಭವ ಭಯ ಹರಣ ಹಗಣಿತ ಗುಣ ಜಯ ರಾಮ ಜಯ ಜಯ
ರಾಮ ಶ್ರೀರಾಮ.
ಅಂದು ಬಾಲ್ಯದಿ ಒಂದೇ ಬಾಣದಿ ಒಂದನ್ನು ತಾಟಕಿದ ನವಿಯ, ತೀರಾ ಭಾವದಿ ಭಾರವ ನಗಿಸಿದ ಗುರುವಿನ ಯಾಗದ ರಕ್ಷಣೆಯ, ಭಾರ್ಗವಿ ರಾಮ ಗರ್ವ ವಿರಾಮ ಭಾಸ್ಕರ ಕುಲ ಸೋಮ ಜಯ ರಾಮ
ಜಯ ಜಯ ಶ್ರೀರಾಮ.
ಪಿತೃವಾಕ್ಯ ಪರಿಪಾಲನಿಗಾಗಿ, ಪಿತೃವಾಕ್ಯ ಪರಿಪಾಲನಿಗಾಗಿ ಸಿಂಹಾಸನವಾನೇ ದೊರಿತ ಭಾರ್ಗವಿ ರಾಮ ಗರ್ವ ವಿರಾಮ ಭಾಸ್ಕರ ಕುಲ ಸೋಮ ಜಯ ರಾಮ
ಪಾಲನಿಗಾಗಿ ಜಯ ಜಯ ಶ್ರೀರಾಮ. ತುಂಬಾ ಚೆನ್ನಾಗಿದೆ.
ಹಾ.
ಚೆನ್ನಾಗಿದೆ ಇದನ್ನು.
ಎಲ್ಲ ರಾಮ ಇದು ರಾಮ ಭಜನೆಗೂ ಆಡೋರು, ಜೊತೆಗೆ ಗುರುಭಜನೆಗೂ ಆಡೋರು.
ಹ್ಮ್ ಹ್ಮ್
ಇದು ಮೇಷ ಹೇಳ್ಕೊಡೋರು.
ಒಟ್ಟು ಭಜನೆ ಸಂದರ್ಭದಲ್ಲಿ ಆಡ್ತಾರೆ ಈ ಎಲ್ಲ ನುಡಿಗಳು.
ಹ್ಮ್ ರಾಮಾಂಜನ ಇದ್ದ ಅಂದ್ರೆ ಅದು ನಾಟಕ ಎಲ್ಲ.
ಹ್ಮ್ ಅದನ್ನ ಲಾಸ್ಟಿಗೆ ಹಾಡೋಣ. ರಾಮಾಂಜನ ಇದ್ದದನ್ನ ಒಂದು ಇನ್ನೊಂದೆರಡು ಸೊಲ್ಲನ್ನ ಹೇಳ್ಬಿಡೋಣ ಈಗ. ಆ, ಇನ್ನೊಂದು ಸೊಲ್ಲಿದೆಯಲ್ಲ, ಆ, ಕಳೆಯುಳ್ಳ ಕಾಂತಾಗೆ.
ಇನ್ನೊಂದು ಅದನ್ನ ಮಂಗಳಾರತಿಲಿ.
ಮಂಗಳಾರತಿನಲ್ಲಿ.
ಅದು ಮಂಗಳಾರತಿಗೆ ಹೇಳೋರು. ಅದು ರಾಮನೇ ಬರುತ್ತಲ್ಲ ಅದ್ರಲ್ಲೂ.
ಓ ಓ ಹೌದು.
ಹಾ, ಕಳೆಯೋಳ ಕಾಂತಾಗೆ ಶ್ರೀರಾಮಚಂದ್ರಗೆ ಮಂಗಳ ಶ್ರೀರಾಮಚಂದ್ರನಿಗೆ ಜಯ ಮಂಗಳಂ
ನಿತ್ಯ ಶುಭ ಮಂಗಳ.
ಮುದ್ದು ರಾಮರೋ ಬಂಟ ಬುದೆಯುಳ್ಳ ಹನುಮಂತ ಹದ್ದಾಗಿ ಆರಿದ ಆಕಾಶಗೆ, ಹದ್ದಾಗಿ ಆರಿದ ಆಕಾಶಗೆ ಬಗ್ಗಿ ಶ್ರೀರಾಮರಿಗೆ ಶರಣಂದನು.
ಹದ್ದಾಗಿ ಆರಿದನ
ಅಜಯ ಮಂಗಳಂ ನಿತ್ಯ ಶುಭ ಮಂಗಳ.
ಮಂಗಳಂ ನಿತ್ಯ ಶುಭ ಮಂಗಳಂ. ಹ್ಮ್.
ಹಸುರು ರಾಮರು ಬಂಟ ದೆಸೆಯುಳ್ಳ ಹನುಮಂತ ಸಸಿಮುಖಿಗೆ ಸೀತಮಗೆ ಒಸಿಗೆ ತಂದ, ಸಸಿಮುಖಿಗೆ ಸೀತಮಗೆ ಒಸಿಗೆಯ ತಂದ ಶ್ರೀರಾಮರ ಬಂಟ ಹನುಮಂತನು.
ಬಂಟ ಹನುಮಂತನು ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಜಯ ಮಂಗಳಂ ನಿತ್ಯ ಶುಭ ಮಂಗಳ. ಇದು ಮಂಗಳಾರತಿಗೆ.
ಹ್ಮ್.
ಇದು ರಾಮನ ಮೇಲೆ ಬರುತ್ತಲ್ಲ.
ಗೊತ್ತಾಯ್ತು. ಇವೊಂದೆರಡು ಸೊಲ್ಲಾಯ್ತು.
ಹ್ಞೂ.
ಆಮೇಲೆ ಇನ್ಯಾವ ಸೊಲ್ಲೆ ಆಡ್ತೀಯ?
ಇನ್ಯಾವ ಸಲ ಆಡ್ತೀಯ ಅಂದರೆ ಇನ್ನು ಇದು
ಹ್ಮ್
ಕಲ್ಲು ಸಕ್ಕರೆ ಅನ್ನೋದು ಅವೆಲ್ಲ ಬರೀ ಭಜನೆಗೆ ಬರ್ತದಿತ್ತು. ಕಲ್ಲು ಸಕ್ಕರೆ ಕೊಳ್ಳಿರೋ ನೀವೆಲ್ಲಾರೋ, ಕಲ್ಲು ಸಕ್ಕರೆ ಕೊಳ್ಳಿರೋ, ಕಲ್ಲು ಸಕ್ಕರೆ ಸವಿಯ ಬಲ್ಲವರೇ ಬಲ್ಲವರು, ಕಲ್ಲು ಸಕ್ಕರೆ ಕೊಳ್ಳಿರೋ ನೀವೆಲ್ಲಾರೋ, ಕಲ್ಲು ಸಕ್ಕರೆ ಕೊಳ್ಳಿರೋ.
ಹ್ಮ್ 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 ಕೊಳ್ಳಿರೋ ನೀವೆಲ್ಲರೋ ಕಲ್ಲೋ ಸಕ್ಕರೆ ಕೊಳ್ಳಿರೋ. ಹ್ಮ್
ಅಂಗಡಿಲಿಕ್ಕೆ ಮಾರೋದಲ್ಲ, ತಕ್ಕಡಿಲಿಕ್ಕೆ ತಗೋದಲ್ಲ, ಎತ್ತೋ ಗಾಣಿಗಳಿಂದ ಒತ್ತು ಮಾರುವುದಲ್ಲ, ಕಲ್ಲು ಸಕ್ಕರೆ ಕೊಳ್ಳಿರೋ ನೀವೆಲ್ಲಾರೋ, ಕಲ್ಲು ಸಕ್ಕರೆ ಕೊಳ್ಳಿರೋ.
ಹ್ಮ್ ಬಿಡುವುದಲ್ಲ ಕಲ್ಲೋ ಸಕ್ಕರೆ ಕೊಳ್ಳಿರೋ ನೀವೆಲ್ಲರೋ ಕಲ್ಲೋ ಸಕ್ಕರೆ ಕೊಳ್ಳಿರೋ. ಈ ದಾಟಿಗಳು ಈ ರಾಮ್ ಭಜನೆ ಒಳಗಡೆಗಿನ.
ಇದು ರಾಮಭಜನೆಗೆ ಆಡೋರು.
ಹ್ಮ್
ತಾಳ ಹಾಕರ್ ನೋಡ್ಬೇಕಾಯ್ತು ನಮ್ಮ ತಾತ.
ಹ್ಮ್ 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 ತಾಳೆ ಮತ್ತೆ ಮೊದಲೇ.
ಅಬ್ಬಬ್ಬ ಅಬ್ಬಬ್ಬ ಶ್ರೀರಾಮ ರಾಮ ಅನ್ಬೇಕು. ಆ ತಾಳ ಹಾಕ್ತದ್ ನೋಡಿದ್ರೆ ಭಯಂಕರ ಆಗೋದು. ತಾಳ ಮಾತಾಡಿಸ್ಬಿಡೋದು ನಮ್ಮ ರಾಮ್ ತಾತ. ಆ ಬಿಳಿ ತಾತ ಹಿಂಗೆ ಕೈ ಹಿಂಗೆ ಮಾಡ್ಕೊಂಡು ಹಿಂಗನ್ನೋದು.
ಹ್ಮ್ ಹ್ಮ್ ಹಾ, ಆಯ್ತು, ಒಳ್ಳೇದಮ್ಮ. ಈಗ ಇದೊಂದು ಅಷ್ಟಾಯ್ತಾ?
ರಾಮಾಂಜನೇಯ ಯುದ್ಧ ಅಂದರೆ ಅದು ರಾಮ್ಗೂ ಆಂಜನೇಯಗೂ ಯುದ್ಧ ಬೀಳೋ ಅಂಥ ನಾಟಕ ಅದು.
ಹಾ. ಹ್ಮ್ ಹ್ಮ್
ನಾವು ಎಷ್ಟು ಚಿಕ್ಕ ವಯಸ್ಸಾದ್ರೂ ಅದು ನೆನಪೇ ಬೇರೆ ಕಣೋ ಅದ್ರದ್ದು.
ಹ್ಮ್ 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 ಒಂದ್ ಒಂದ್ ತುಂಡು ಕಾಡೇ ಬಿಡು.
ಈಗಲೂ ಅದು ಆಡಿರ್ ನೋಡೋಣ ಅನ್ನಿಸ್ತು. ಹಾಂ, ಅದು ಚಂದ್ರಭಾನಂದೊಂದು ಆಡಿ ಹಾಡಾಕೋರು.
ಹಾ ಹ್ಮ್ ರಾಮನ್ ರಾಮನ್ ನಡುವೆನೇ ನಡೆಯುವಂಥದ್ದು ಹೇಳು.
ಹಾಂ, ಅದರೊಳಗೆ
ಹ್ಮ್. ಕೋದಂಡ ರಾಮ ಅದನ್ನ ಹೇಳ್ದ.
ಕೋದಂಡ ರಾಮ ಕೋದಂಡ ರಾಮ ಕೋದಂಡ ರಾಮ ಪಾಗಿ ಶ್ರೀ ರಘುರಾಮ ತಂಡ ಕರುಣಿಯಳೆರೋ ತೆರಲೋ ರಾಮ ಬಂಡೋ ಮಾಡೆ ಮೃಗ ಬರತೇರಲೋ ರಾಮ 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 ಕೋದಂಡ ರಾಮ ಜೈ ಸೀತಾರಾಮ ಕೋದಂಡ ರಾಮ ಕೋದಂಡ ರಾಮ ಕೋದಂಡ ರಾಮ ಪಾಗಿ ಶ್ರೀ ರಘುರಾಮ.
ಕೋದಂಡ ರಾಮ ಶ್ರೀ ರಘುರಾಮ ರಾ ಹ್ಮ್ ಹ್ಮ್ ಸೀತಾರಾಮ ರಾಮ. ಹ್ಮ್ ಓಕೆ, ಈ ಥರ.
ಇದು ರಾಮ ಭಜನೆಯ.
ಹ್ಮ್ ಆಮೇಲೆ ಈಗ ನೀನು ಹೇಳ್ತೀನಿ ಅಂದಲ್ಲ ಒಂದು ಪ್ರಸಂಗ.
ಹಾಂ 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 ಆ ಪಾತ್ರದ್ದೊಂದು ಹಾಡೋಣ ಒಂದೇ ಯಾವ್ದು ಹೇಳು?
ಹ್ಮ್ ಹಾಂ, ಹೇಳು ಹೇಳು. ಹಾಂ ಹಾಂ
ಆ ಚಂದ್ರಭಾನು ಹೇಳ್ತೀನಿ ತಡಿ ಅದನ್ನು.
ಹ್ಮ್
ಏನಿ ಏನೇ ದಯ್ಯೋ ಇದು ಏ ಮಾಯೆ.
ಇದು ಯಾವ ಸಂದರ್ಭ ಅಂತ ಹೇಳು.
ಇದು ರಾಮಾಂಜನೇಯ ಇದ್ದ ನಾಟಕದಾಗ ಬರೋದೇ ಇದು ಅಲ್ವಾ?
ಹಾಂ ಹಾಂ
ರಾಮಾಂಜನೇಯ ಇದ್ದ ಅಂದರೆ ರಾಮಗೆ ಬರುತ್ತಲ್ಲ ಅಲ್ಲಿಗೆ ಅಲ್ವಾ?
ಹಾಂ ಕರೆಕ್ಟ್ ಹೇಳು. ಹಾಂ, ಅದು ಯಾವಾಗ ಆಡೋದು ಇದು ಈ ಹಾಡು?
ಇದು ನಾಟಕದಾಗೆ ಅವನು ಬೇಟೆ ಹೋಗ್ಬೇಕಲ್ಲ, ಯಾರು ಹೇಳು?
ಹಾಂ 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 ಹಾಂ
ಚಂದ್ರಭಾನು. ಅದೇ ನಾಟಕದಾಗೆ ಪಾತ್ರ ಮಾಡಿದ್ದು ರಾಮಾಂಜನೇಯ ಇದ್ದ ನಾಟಕ.
ಹಾಂ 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 ಅದ್ರಾಗೊಂದು ಹಾಡು ಇದು.
ಅದ್ರಾಗ ಒಂದು ಹಾಡು ಸುಮ್ಮನೆ ನಮಗೆ ಹಾಂ
ಹಾಂ ಹಾಂ ಹಾಂ ಹಾಂ ಅದ್ರಾಗೊಂದು ಹಾಡು ಈಗ ಬರುತ್ತೆ ಇದು.
ಬರುತ್ತೆ.
ಹಾಂ ಹಾಂ ಹಾಂ
ಅವನು ಬೇಟೆ ಹೋಗ್ಬೇಕಾದ್ರೆ
ಹಾಂ
ಪಕ್ಷಿ ಹೊಡಿತಾನೆ.
ಹ್ಞೂ
ಈ ಇದು ವಿಶ್ವಾಮಿತ್ರ ಇರ್ತಾನಲ್ಲ, ಅವನು ಯಾಗ ಮಾಡ್ತಾ ಇರ್ತಾನೆ, ಅವನು ತಪಸ್ ಮಾ ತಪಸ್ಸಿಗೆ ಕೂತಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಈ ಪಕ್ಷಿ ಹೊಡೆದು ಹೋಗಿ ಅವನು ಯಾಗ ಮಾಡ್ತಾ ಇರುವಾಗ ಆ ಪಕ್ಷಿ ಹೋಗಿ ಅಲ್ಲಿ ಬಿದ್ದಿರ್ತೈತಿ.
ಹ್ಞೂ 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 ಓಹೋ, ಭಂಗ.
ಇವನಿಗೆ ಗೊತ್ತಾಗಲ್ಲ.
ಹಾಂ ಛೇ ಹಾಂ ಅಂತ.
ಹಾಂ, ಭಂಗವಾಯ್ತದ ಅಲ್ಲಿಗೆ. ಹಾಂ ಹಾಂ ಅದು ಭಂಗ ಆಗ್ಬಿಡ್ತೈತಿ.
ಹಾಂ ಹ್ಞೂ
ಈ ಅಂಗದಿರ್ತಾನಲ್ಲ, ಆ ವಿಶ್ವಾಮಿತ್ರರೇ ವಿಶ್ವಾಮಿತ್ರರೇ ನಿಮ್ಮ ಯಜ್ಞಕ್ಕೆ ಭಂಗವಾಯಿತು ಅಂತ ಹೇಳಿ ಅವಾಗ ಹೇಳ್ತಾನ, ಛೇ ಭ್ರಷ್ಟ ಓ ಮಧಂದ ಅಂತ ಇವನು ಎದ್ಬಿಡ್ತಾನ.
ಹ್ಞೂ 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 ಹ್ಞೂ
ಅವಾಗ ಅವನಿಗೆ ಭಂಗ ಆಯ್ತಲ್ಲ, ಯಾಗ ಸರಿ ಹೋಗ್ಲಿಲ್ವಲ್ಲ. ಆಮೇಲೆ ಇವನು ಈ ಪಕ್ಷಿ ಅಲ್ಲಿಗೋಗಿ ಬಿದ್ದಿರೋದು ಇವನಿಗೆ ಗೊತ್ತಿಲ್ಲ.
ಹ್ಞೂ
ಹೇ ದಯ್ಯ ಇದೆಯೇ ಮಾಯೆ ನನಗೆ ಒಂದು ತಿಳಿಯಾದೋ
ಹ್ಞೂ ಹ್ಞೂ
ನಾನು ಸಾರೆ ಒಡದ ಪಾಸೆ ಹಡವಿ ಪಾಲಾಗೆ ಆ ಏನೇ ದಯ್ಯ ಇದೆಯೇ ಮಾಯೆ ನನಗೆ ಒಂದು ತಿಳಿಯದೋ ಛೇ ರೋಮಧಂದ ಅಂತ.
ಹ್ಞೂ ಹ್ಞೂ ಈ ಥರ ಸ್ವಲ್ಪ ಬರ್ತಾವೆ ಅದ್ರೊಳಗಡೆ.
ಹಾಂ, ಅದರೊಳಗೆ ಆ ಥರ ಬಂತು
ಹ್ಞೂ ಚೆನ್ನಾಗಿದ್ದಾವೆ.
ಅಲ್ಲ. ಮೋಸವಾದೆ ಅಯ್ಯೋ ನಾನು ಗಾಸಿ ಬಂದಿತ ಹೇನೇ ದಯ್ಯ ಇದೇ ಮಾಯೆ ನನಗೆ ಒಂದು ತಿಳಿಯದೋ.
ಹ್ಞೂ ನಿನಗೆ ಒಂದು ತಿಳಿಯಾದ.
ಲೋಮಧಂದ ಅಂದಾಗ ಕೆಟ್ಟೆ ನಯ್ಯೋ ಕೆಟ್ಟೆ ನಾನು ಪಾಪಿ ದೃಷ್ಟಿಯಾದ
ಹ್ಮ್ ಆ
ಹೇನಿದಯ್ಯ ಹಿದಿಯೇ ಮಾಯೆ ನನಗೆ ಒಂದು ತಿಳಿಯಾದೋ.
ಮಾಯೆ ನಿನಗೆ ಒಂದು ತಿಳಿಯಾದ.
ಹಂಗೆ ಆಮೇಲೆ ಅವಣ್ಣಯ್ಯ
ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗೈತೆ, ತುಂಬಾ ಚೆನ್ನಾಗೈತೆ. ಆಮೇಲೆ ಹ್ಮ್
ಏ ಅವಣ್ಣಯ್ಯ ಅವನು ಬೇಟೆ ಹೋದನ್ ಬರ್ಲಿಲ್ವಲ್ಲ ಎಷ್ಟೊತ್ತಾದ್ರೂ, ಅವನೇ ಚಂದ್ರಮತಿ ಅವಳು ಇರ್ತಾಳಲ್ಲ, ಅವಳೇನು ಮಾಡ್ತಾಳೆ, ಹಿನಯಾನು ಬರಲಿಲ್ಲ ಒನಕೆ ಪಾದವನೀಗ ಏನೋ ಆಯಿತ, ಹಕಟ ಕಟ ಪ್ರಾಣನಾಥರಿಗೆ ಏನು ಸಂಭವಿಸಿತಾರಣ್ಯದೊಳಗೆ.
ಹ್ಮ್ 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 ಈ ತರ ಹ್ಮ್ ಇದೆಲ್ಲ ಇದು ಇದರಲ್ಲಿ, ಇದು ನಾಟಕದಲ್ಲಿ.
ಅವನು ಕಂದ ಆಡ್ತಾನೆ. ಅಂತ ಕತೆ ಅದು. ಏ ಇದು ರಾಮಾಂಜನೇಯ ಇದ್ದ ನಾಟಕದಲ್ಲಿ ಇನ್ನ ಸಖತ್ತಾಗಿತ್ತು.
ಹಾ
ಎಲ್ಲ ಪಾತ್ರದವು ಆಡ್ ಬಿಸಾಕೇನಿ ಅವಾಗ.
ಹಾ ಇರ್ಲಿ, ನೀನೊಬ್ಳೆ ಆಡ್ಕೊಂತಿದ್ದೆ, ಖುಷಿ ಆಯ್ತು.
ಹಾಂ, ನಾನು ಒಬ್ಬಳೇ. ಹೌದು.
ಈಗ ಒಂದು ಧನ್ಯವಾದ ಹೇಳೋಣ.
ಹ್ಞೂ
ಹ್ಮ್ ತುಂಬ ನಿನ್ನ ಹಾಡುಗಳು ನಮ್ಮ ಜನರಿಗೆ ತಲುಪಲಿ, ಒಳ್ಳೇದಾಗಲಿ, ರಾಮ ಮಂದಿರಕ್ಕೆ ಶುಭವಾಗಲಿ ಅಂತ ಹೇಳಿ ಕೋರೋಣ.
ಹ್ಞೂ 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 ನಮ್ಮ ಅಣ್ಣಯ್ಯನೂ ಹೇಳೋನು.
ಈ ಸಂದರ್ಭದಲ್ಲಿ ನಿನಗೂ ಕೂಡ ನಿನಗೂ ಕೂಡ ಇವಾಗ ಧನ್ಯವಾದ.
ಹ್ಞೂ ಹ್ಞೂ ಹಾಂ ಹಾಂ, ಹೌದು ಹೌದು.
ಯಾಕಂದ್ರೆ ಇಷ್ಟೊಂದು ಸೊಲ್ಲುಗಳನ್ನ ಪರಿಚಯ ಮಾಡಿಕೊಟ್ಟಿದ್ಯಾ, ನಿನಗೂ ಕೂಡ ಧನ್ಯವಾದ ಹೇಳ್ತೀನಿ, ಆಯ್ತಾ?
ಹ್ಞೂ, ಸೀತೆ ಪಾತ್ರದ ನಮ್ಮ ಅಣ್ಣಯ್ಯ ಸಖತ್ತಾಗಾಡೋಣ ಅವನು.
ಹ್ಮ್
ಹಾಂ, ಜನಕ ಸಂಭವ ಸೀತೆ ಕೇಳೆ ರಮಣಿ ಕೇಳೆ, ರಾಮ ಪಾತ್ರದ್ದಿದು ಅಲ್ವಾ?
ಹ್ಮ್ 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 ಹ್ಮ್
ನಮ್ಮ ಚಿಕ್ಕಪ್ಪನಾದ ಚಂದ್ರಭಾನು ತಲೆಯನ್ನು ತೆಗಿಬೇಕೆಂದು ಭಾಷೆ ಕೊಟ್ಟಿರುವೇನು ಅಂತ ಹೇಳಿ ಹೇಳಿದಾಗ, ನೀ ಜನಕ ಸಂಭವ ರಮಣ ಕೇಳೋ ರಮಣ ಕೇಳೋ ಸೀತೆ ಹೇಳೋನು ನಮ್ಮ ಅಣ್ಣಯ್ಯ.
ಹ್ಮ್ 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 ಹ್ಮ್
ಹಂಗಂತ ಹೇಳಿದಾಗ, ನೀನೊಡದ ಬಾಣಗಳೆಲ್ಲ ಹೂವಿನ ಕೊಂಡಾಗಲೇ ರಮಣ ಕೇಳೋ. ಮರ್ತು ಬಿಟ್ಟಿದ್ದೀನಿ ನಾನು ಆಲೆಯ.
ಇರ್ಲಿ, ಇಷ್ಟೆಲ್ಲ ಒಂದು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಂಡಿದ್ಯಲ್ಲ, ಒಳ್ಳೇದು, ತುಂಬ ಖುಷಿ.
ಹಾಂ, ಜಾಸ್ತಿ ವರ್ಷ. ಹ್ಞೂ, ಎಂಟೊಂಬತ್ತು ವರ್ಷದ ವಯಸ್ಸು ಅವಾಗ.
ಹ್ಮ್
ಈಗ ಅದನ್ನ ಆಡ್ಬೇಕು ಅಂದರೆ.
ಹ್ಮ್ ಆಯ್ತಮ್ಮ, ಒಳ್ಳೇದು.
ಹ್ಞೂ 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 ಸರಿಯಪ್ಪ.
ಹಾಂ, ಎಲ್ರಿಗೂ ನಮಸ್ಕಾರ, ಶುಭವಾಗಲಿ.
ಹ್ಞೂ ಹ್ಞೂ ಹ್ಞೂ.
ಓಕೆನಾ?